ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾಂಕಾ ಶ್ರೀಗುರು. ಸ್ಥಗಿತಗೊಂಡ Bidar Bengaluru ಮಧ್ಯೆ ನಾಗರಿಕ ವಿಮಾನಯಾನ ಸೇವೆ ಪುನರಾರಂಭಗೊಳ್ಳುವ ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ. ವಿಮಾನಯಾನ ಪುನರಾರಂಭಗೊಳ್ಳುತ್ತದೆ ಎಂಬ ಅಪಾರ ಕನಸು ಇಟ್ಟುಕೊಂಡಿದ್ದ ಸಾರ್ವಜನಿಕರ ಮತ್ತು ಪ್ರಯಾಣಿಕರಲ್ಲಿ ಈಗ Bidar ವಿಮಾನ ನಿಲ್ದಾಣ ಮುಚ್ಚುವ ಆತಂಕ ಸೃಷ್ಟಿಯಾಗಿದೆ. ರಾಜ್ಯದ ವಿಜಯಪುರ ವಿಮಾನ ನಿಲ್ದಾಣ ಲೋಕಾರ್ಪಣೆಗೆ ತಯಾರಿ ನಡೆಯುತ್ತಿದ್ದರೆ Bengaluru ಇನಲ್ಲಿ ಎರಡನೇ ವಿಮಾನ ನಿಲ್ದಾಣ ಎಲ್ಲಿ ನಿರ್ಮಿಸಬೇಕೆಂಬ ಬಗ್ಗೆ ಚರ್ಚೆಗಳು ಜೋರಾಗಿ ನಡೆಯುತ್ತಿವೆ. ಆದರೆ ಎಲ್ಲ ತಯಾರಿಯಲ್ಲಿದ್ದು ಸುಸೂತ್ರವಾಗಿ ವಿಮಾನಯಾನ ನಡೆಸುತ್ತಿದ್ದ Bidar ವಿಮಾನ ನಿಲ್ದಾಣದ ಬಾಗಿಲು ಮುಚ್ಚುವ ಹಂತಕ್ಕೆ ಬಂದಿರುವುದು ದುರಂತ ಎನ್ನಬಹುದು. 2023ರ ಡಿಸೆಂಬರ್ನಲ್ಲಿ ಸ್ಥಗಿತಗೊಂಡ ವಿಮಾನಯಾನ ಇನ್ನೂ ಪುನಾರಂಭಗೊಂಡಿಲ್ಲ. ಸದ್ಯ ವಿಮಾನ ನಿಲ್ದಾಣಕ್ಕೆ ಯಾವುದೇ ವಿಮಾನ ಬರುತ್ತಿಲ್ಲ. ವಿಮಾನ ಸಂಪರ್ಕವಿಲ್ಲದೆ ಆರ್ಥಿಕ ನಷ್ಟದ ಕಾರಣಕ್ಕೆ ಸದ್ಯ ನಿಲ್ದಾಣವು ಮುಚ್ಚುವ ಹಂತಕ್ಕೆ ತಲುಪಿದೆ. ವಿಮಾನ ಹಾರಾಟಕ್ಕೆ ಸಜ್ಜಾಗಿದ್ದ ಸ್ಟಾರ್ ಏರ್ಲೈನ್ಸ್ ಡಿಸೆಂಬರ್ನಲ್ಲೇ ಸೇವೆ ಆರಂಭಿಸುವ ಭರವಸೆ ನೀಡಿತ್ತು. ನಂತರ ಜನವರಿ 26ಕ್ಕೆ ಮುಂದೂಡಿತು. ಆದರೆ ಇನ್ನೂ ವಿಮಾನ ಸೇವೆ ಆರಂಭಗೊಳ್ಳದಿರುವುದು ಸಾರ್ವಜನಿಕರಲ್ಲಿ ನಾನಾ ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. Bidarನಿಂದ Bengaluru, ದೆಹಲಿ ಮುಂತಾದ ನಗರಗಳಿಗೆ ವಿಮಾನ ಹಾರಾಟ ನಡೆಸಬೇಕು ಎಂಬ ಜನರ ಕನಸು ಕನಸಾಗಿ ಉಳಿಯುವಂತೆ ಕಾಣುತ್ತಿದೆ. ಸದ್ಯ Bidarಗೆ ಯಾವುದೇ ವಿಮಾನ ಸಂಪರ್ಕವಿಲ್ಲದ ಕಾರಣ ಜನಪ್ರತಿನಿಧಿಗಳು, ಉದ್ಯಮಿಗಳು, ವ್ಯಾಪಾರಸ್ಥರು ನೆರೆಯ ಹೈದರಾಬಾದ್, ಕಲಬುರಗಿ ವಿಮಾನ ನಿಲ್ದಾಣದಿಂದ Bengaluru, ಮುಂಬೈ ಇತರೆ ನಗರಗಳಿಗೆ ಪ್ರಯಾಣ ಬೆಳೆಸುವಂತಾಗಿದೆ.
ವಿಮಾನಯಾನ ಪುನರಾರಂಭದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ Bidar ಸಂಸದ Sagarkhandre, ವಿಮಾನಯಾನಕ್ಕಾಗಿ ಕೆಕೆಆರ್ಡಿಬಿಯಿಂದ 14 ಕೋಟಿಗೂ ಅಧಿಕ ಅನುದಾನವನ್ನು ಬಿಡುಗಡೆ ಮಾಡಿದ್ದೇವೆ. ಆದರೆ Bidar ನಲ್ಲಿ ಏರ್ಫೋರ್ಸ್ ಬೇಸ್ ಇರುವ ಕಾರಣ ನಾವು ಅನುಮತಿ ಪಡೆದು ಶೀಘ್ರದಲ್ಲಿ ಪುನರ್ ಆರಂಭ ಮಾಡುತ್ತೇವೆ. ಸ್ಟಾರ್ ಏರ್ಲೈನ್ಸ್ ಜೊತೆ ಮಾತುಕತೆ ಆಗಿದ್ದು, ಉಡಾನ್ ಯೋಜನೆ ಅಡಿ ಬರುತ್ತಿದ್ದ ಅನುದಾನ ನಿಂತು ಹೋದ ಕಾರಣ ರಾಜ್ಯ ಸರ್ಕಾರವೇ ಸಂಪೂರ್ಣ ಅನುದಾನ ನೀಡಿ ಆದಷ್ಟು ಬೇಗ ಪ್ರಾರಂಭ ಮಾಡುವುದಾಗಿ ಭರವಸೆ ನೀಡಿದರು.
KKRDB ವತಿಯಿಂದ ನಾವು 16 ಕೋಟಿಗಿಂತ ಜಾಸ್ತಿ ನಾವು ಅನುದಾನ ನಾವು ಬಿಡುಗಡೆ ಮಾಡಿದ್ದೀವಿ. ಅದು Bidar ಏರ್ಫೋರ್ಸ್ ಬೇಸ್ ಇದ್ದ ಸಲಕ್ಕಿಂದು ಡೆಲ್ಲಿಗೆ ಅಪ್ರೂವಲ್ಗೆ ಹೋಗಿದೆ. ಅದು ನಾವು ಮತ್ತೆ ಫ್ಲೈಟ್ ಆಪ್ರೇಷನ್ ಚಾಲು ಮಾಡಬೇಕಂತಂದರೆ ಅದು ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಎಷ್ಟು ಬೇಗ ಅಷ್ಟು ಬೇಗ ನಾವು ಮಾಡಿಸ್ಲಿಕ್ಕೆ ಹಚ್ತೀವಿ. ಸ್ಟಾರ್ ಏರ್ಲೈನ್ಸಿಗೆ ನಾವು ಮಾತುಕತೆ ಮಾಡಿ 16 ಕೋಟಿ ಕೂಡ ನಾವು ಅವ್ರಿಗೆ ನಾವು ಪ್ರಾಮಿಸ್ ಮಾಡಿದ್ದೀವಿ ನಾವು ಕೊಡ್ತೀವಿ ಅಂತ. ಯಾಕಂದರೆ ಉಡಾನ್ ಸ್ಕೀಮಲ್ಲಿ ಸಬ್ಸಿಡಿ ಇತ್ತು. ಈ Bidar ಇಂದ Bengaluru ಇಗೆ ಏನು ಫ್ಲೈಟ್ ನಡೀತಿತ್ತು, ಅದರಲ್ಲಿ ಅವರಿಗೆ ಲಾಸ್ ಆಗಬಾರ್ದು ಅಂತಂಬ ಸಲಕ್ಕೆ ಉಡಾನ್ ವತಿಯಿಂದ ಕೇಂದ್ರದಿಂದ 80%, ರಾಜ್ಯದಿಂದ 20%, 80-20 ರೇಷಿಯೋದಿಂದ ಅವರಿಗೆ ಸಬ್ಸಿಡಿ ಸಿಗ್ತಿತ್ತು. ಆದರೆ ಉಡಾನ್ 3 ವರ್ಷ ಸ್ಕೀಮ್ ಇದ್ದ ಸಲಕ್ಕೆ ನಾನು ಕೇಂದ್ರ ಸಚಿವರಿಗೆ ಹೋಗಿ ಭೇಟಿ ಮಾಡಿದಿತ್ತು. ಅದು ಮತ್ತಿನ್ನೂ ಟೈಮ್ ತೊಗೊಳತ್ತ ಲೇಟ್ ಆಗಬಾರ್ದು ಅಂತಂಬ ಸಲಕ್ಕೆ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ನಾವು 100% ನಾವು ಕೊಡ್ತೀವಿ ಅಂತ ನಾವು ಈಗಾಗಲೇ 16 ಕೋಟಿ ನಾವು ಪ್ರಾಮಿಸ್ ಮಾಡಿದ್ದೀವಿ. ಅದು ಡೆಲ್ಲಿಗೆ ಅಪ್ರೂವಲ್ಗೆ ಹೋಗಿದೆ, ಅದು ಬೇಗನೆ ಬೇಗ ಆಗ್ಬೋದು ಈಗ.
ಇನ್ನು ವಿಮಾನಯಾನ ಪುನರಾರಂಭವಾಗದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ Bidar ಜಿಲ್ಲಾ ಬಿಜೆಪಿ ಘಟಕದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು, ಮಾಜಿ ಸಂಸದ ಭಗವತ್ ಖೂಬಾ ಅವರ ನಿರಂತರ ಪ್ರಯತ್ನದಿಂದ Bidar ನಲ್ಲಿ ಏರ್ಪೋರ್ಟ್ ಪ್ರಾರಂಭವಾಗಿ ಪ್ರತಿನಿತ್ಯ ವಿಮಾನಯಾನ ನಡೆಯುತ್ತಿತ್ತು. ಉಡಾನ್ ಯೋಜನೆ ನಿಂತ ನಂತರ ವಿಮಾನಯಾನ ಸ್ಥಗಿತಗೊಂಡಿತು. ಆ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಕೆಕೆಆರ್ಡಿಬಿಯಿಂದ ಅನುದಾನ ತಂದು ವಿಮಾನಯಾನ ಪ್ರಾರಂಭ ಮಾಡುವುದಾಗಿ ಹೇಳಿದರು. ಆದರೆ ಅದು ಇದುವರೆಗೂ ವಿಮಾನಯಾನ ಪ್ರಾರಂಭವಾಗಿಲ್ಲ ಎಂದು ಹೇಳಿದರು. ಇನ್ನು ರಾಜ್ಯ ಸರ್ಕಾರ ಪುಕ್ಕಟೆ ಗ್ಯಾರಂಟಿಗಳನ್ನು ಕೊಟ್ಟು ಆರ್ಥಿಕವಾಗಿ ದಿವಾಳಿಯಾಗಿದೆ. ಇವರಿಂದ ಈ ವಿಮಾನಯಾನ ಪ್ರಾರಂಭವಾಗುವ ಯಾವುದೇ ಲಕ್ಷಣಗಳು ಕೂಡ ಕಾಣುತ್ತಿಲ್ಲ ಎಂದು ರಾಜ್ಯ ಸರ್ಕಾರವನ್ನ ದೂರಿದ್ರು. ಇನ್ನು Bidar ವಿಮಾನ ನಿಲ್ದಾಣದಲ್ಲಿ ವಿಮಾನವೂ ಇಲ್ಲ, ಜನರು ಇಲ್ಲವಾದುದರಿಂದ ನಿಲ್ದಾಣದ ಭದ್ರತೆಗಾಗಿ ನಿಯೋಜನೆ ಮಾಡಿದ್ದ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಯ ಸಿಬ್ಬಂದಿಯನ್ನು ಬೇರೆಡೆಗೆ ನಿಯೋಜನೆಗೆ ರಾಜ್ಯ ಸರ್ಕಾರವು ಮುಂದಾಗಿದೆ ಎಂದು ಮೂಲಗಳು ತಿಳಿಸಿವೆ. ಒಂದು ವೇಳೆ ಅಲ್ಲಿನ ಭದ್ರತಾ ಸಿಬ್ಬಂದಿಗಳನ್ನ ಬೇರೆಡೆಗೆ ನಿಯೋಜಿಸಿದರೆ Bidar ಜನತೆಯ ವಿಮಾನಯಾನದ ಕನಸು ಕನಸಾಗಿ ಉಳಿಯುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಆದುದರಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಎನ್ನುತ್ತಾ ದಿನಗಳನ್ನು ದೂಡುವ ಬದಲು ವಿಮಾನಯಾನ ಆರಂಭಿಸಬೇಕೆಂದು Bidar ಜಿಲ್ಲೆಯ ಜನರ ಆಶಯವಾಗಿದೆ.
ಮಾಜಿ ಕೇಂದ್ರ ಸಚಿವರಾದ ಭಗವಂತ ಖೂಬಾ ಅವರ ನಿರಂತರ ಪ್ರಯತ್ನದಿಂದಾಗಿ Bidar ನಲ್ಲಿ ಒಂದು ಏರ್ಪೋರ್ಟ್ ಪ್ರಾರಂಭ ಆಗಿ ಪ್ರತಿನಿತ್ಯ Bengaluru ಇಗೆ ವಿಮಾನ ಸೇವೆ ಲಭ್ಯವಾಗಿತ್ತು. ಆದರೆ ಯಾವಾಗ ಉಡಾನ್ ಸ್ಕೀಮ್ನ ಸಬ್ಸಿಡಿ ಬಂದಾಯಿತು, ಆವಾಗ ಏರ್ಪೋರ್ಟ್ ಆಪರೇಟರ್ಸ್ ಅದನ್ನು ವಿಮಾನ ಸೇವೆಯನ್ನು ಸ್ಥಗಿತಗೊಳಿಸಿದರು. ಆದರೆ ರಾಜ್ಯ ಸರ್ಕಾರ ಕಳೆದ 6 ತಿಂಗಳಿನಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಭಾಗಕ್ಕೆ ಬರುವಂಥ KKRDBಯಲ್ಲಿ ಕೇಂದ್ರ ಸರ್ಕಾರ ಯಾವ ಉಡಾನ್ ಯೋಜನೆಯಲ್ಲಿ ಸಬ್ಸಿಡಿ ಕೊಡ್ತಾ ಇತ್ತು ಅದನ್ನು ನಾವು KKRDB ಅದರಲ್ಲಿ ಹೊಂದಾಣಿಕೆ ಮಾಡಿ ಇಲ್ಲಿಂದ ವಿಮಾನ ಪ್ರಾರಂಭ ಮಾಡ್ತೀವಿ ಅಂತೇಳಿ ಹೇಳಿದ್ರು. 100 ದಿವಸದ ಒಳಗಾಗಿ ಮಾಡ್ತೀನಿ ಅಂದಿದ್ರು. ಆದರೆ ಇಲ್ಲಿಯವರೆಗೆ ಅದು ಪ್ರಾರಂಭ ಆಗಿಲ್ಲ, ಕಾರ್ಯಗತಕ್ಕೆ ಬಂದಿಲ್ಲ. ಈ ರಾಜ್ಯ ಸರ್ಕಾರವನ್ನು ನೋಡಿದರೆ ನಮ್ಗೆ ಅನಿಸ್ತಾ ಇದೆ ಈಗಾಗಲೇ ಇದು ದಿವಾಳಿ ಹೊಂದಿದೆ. ಪುಕ್ಕಟ್ಟೆ ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತವರು ನಮ್ಮಲ್ಲಿ ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಗಿದ್ದಂಥ 10 ಯೂನಿವರ್ಸಿಟಿಗಳಲ್ಲಿ ಇವತ್ತು 9 ಯೂನಿವರ್ಸಿಟಿಗಳು ಬಂದ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಸರ್ಕಾರಿ ನೌಕರರಿಗೆ ಪಗಾರ ಕೊಡಲಾರದಂಥ ಪರಿಸ್ಥಿತಿ ಇವತ್ತಿನ ಈ ಸರ್ಕಾರಕ್ಕಾಗಿದೆ. ಅದಕ್ಕೆ ಇವರು ಪ್ರಾರಂಭ ಮಾಡ್ತಾರ ಅನ್ನುವಂಥದ್ದು ನಮಗೆ ಅನಿಸ್ತಾ ಇಲ್ಲ. ಒಂದು ವೇಳೆ ಅವರು ಶೀಘ್ರವಾಗಿ ಪ್ರಾರಂಭ ಮಾಡಿದರೆ ಅವರಿಗೆ ನಮ್ಮ ಪಕ್ಷದ ವತಿಯಿಂದನೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಅದರ ಜೊತೆಯಲ್ಲಿ ಇವರು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೆ ಇವತ್ತು ಕೇಂದ್ರ ಸರ್ಕಾರ ಈ ಸಲದ ಬಜೆಟ್ನಲ್ಲಿ ಮತ್ತೆ ಎಲ್ಲ 120 ಏರ್ಪೋರ್ಟ್ಗಳಿಗೆ ಉಡಾನ್ ಸ್ಕೀಮನ್ನು 10 ವರ್ಷದ ಅವಧಿಗೆ ಎಕ್ಸ್ಟೆನ್ಷನ್ ಮಾಡಿದೆ. ಅದರ ಅಂತರ್ಗತ ನಮ್ಮ Bidar ಕೂಡ ಪ್ರಾರಂಭ ಆಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತೀವಿ.